ಎಲ್ಲರಿಗೂ ನಮಸ್ಕಾರ. ಒಂದು ಕೆಜಿ ಫ್ಯಾಟ್ ಬರೀ ವಾಕಿಂಗ್ ಮಾಡಿ ಕರಗಿಸೋಕಾಗುತ್ತಾ? ಆದ್ರೆ ಅದಕ್ಕೆ ಎಷ್ಟು ಕಷ್ಟಪಡಬೇಕು? ಬನ್ನಿ, ಇವತ್ತು ಈ ಲೆಕ್ಕಾಚಾರವನ್ನೇ ನೋಡೋಣ. ಸರಿ, ಇಡೀ ವಿಷಯದ ಮೂಲ ಇರೋದೇ ಒಂದು ಮ್ಯಾಜಿಕ್ ನಂಬರ್ನಲ್ಲಿ. ಆ ನಂಬರ್ ಏಳು ಸಾವಿರದ ಏಳುನೂರು. ಇದೇ ನಮ್ಮ ಇವತ್ತಿನ ಇಡೀ ಚರ್ಚೆಯ ಕೇಂದ್ರಬಿಂದು. ಹಾಗಿದ್ರೆ ಏನಿದು ಏಳು ಸಾವಿರದ ಏಳ್ನೂರು? ತುಂಬಾ ಸಿಂಪಲ್. ಇದು ಫ್ಯಾಟ್ ಲಾಸ್ನ ಹಿಂದಿರೋ ಮ್ಯಾಥ್ಸ್. ನಮ್ಮ ದೇಹದಿಂದ ಒಂದು ಕೆಜಿ, ಅಂದ್ರೆ ಒಂದು ಕಿಲೋಗ್ರಾಂ ಕೊಬ್ಬು ಕರಗಬೇಕು ಅಂದ್ರೆ ನಾವು ಸರಿಸುಮಾರು ಏಳು ಸಾವಿರದ ಏಳ್ನೂರು ಕ್ಯಾಲೋರಿಗಳನ್ನ ಬರ್ನ್ ಮಾಡಲೇಬೇಕು. ಓಕೆ, ಈ ನಂಬರ್ ಕೇಳಕ್ಕೆ ಚೆನ್ನಾಗಿದೆ, ಆದ್ರೆ ಇದನ್ನ ಒಂದು ರಿಯಲ್ ಗೋಲ್ ಆಗಿ ನೋಡೋಣ ಬನ್ನಿ. ಫ್ಯಾಟ್ನ ಹಿಂದಿರೋ ಈ ಮ್ಯಾಥ್ಸ್ ಅನ್ನ ಸ್ವಲ್ಪ ಡಿಕೋಡ್ ಮಾಡೋಣ. ಆದ್ರೆ ಒಂದು ನಿಮಿಷ, ಬರೀ ವಾಕ್ ಮಾಡಿ ಏಳು ಸಾವಿರದ ಏಳ್ನೂರು ಕ್ಯಾಲರಿ ಬರ್ನ್ ಮಾಡೋದು ಅಂದ್ರೆ ಅದು ರಿಯಲ್ ಲೈಫ್ನಲ್ಲಿ ಹೇಗಿರುತ್ತೆ? ಬನ್ನಿ, ಈ ನಂಬರ್ಗೆ ಒಂದು ಫಿಸಿಕಲ್ ರೂಪ ಕೊಡೋಣ. ಸರಿ, ಈಗ ಆ ದೊಡ್ಡ ನಂಬರನ್ನ ನಾವು ಸುಲಭವಾಗಿ ಅರ್ಥ ಮಾಡಿಕೊಳ್ಳೋ ಹಾಗೆ ಟೈಮ್, ಡಿಸ್ಟೆನ್ಸ್ ಮತ್ತೆ ಸ್ಟೆಪ್ಸ್, ಅಂದ್ರೆ ಸಮಯ, ದೂರ ಮತ್ತು ಹೆಜ್ಜೆಗಳಾಗಿ ಒಡೆದು ನೋಡೋಣ. ಮೊದಲಿಗೆ ಒಂದು ಬೇಸಿಕ್ ಲೆಕ್ಕಾಚಾರಕ್ಕೆ ಬರೋಣ. ಸುಮಾರು ಅರವತ್ತರಿಂದ ಎಪ್ಪತ್ತು ಕೆಜಿ ತೂಕ ಇರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಗಂಟೆ ಸಾಧಾರಣ ಸ್ಪೀಡ್ನಲ್ಲಿ ವಾಕ್ ಮಾಡಿದ್ರೆ ಹೆಚ್ಚು ಕಡಿಮೆ ಎರಡುನೂರ ಐವತ್ತರಿಂದ ಮುನ್ನೂರು ಕ್ಯಾಲರಿಗಳನ್ನ ಬರ್ನ್ ಮಾಡ್ತಾರೆ. ಹಾಗಾದ್ರೆ ಒಂದು ಕೆಜಿ ಫ್ಯಾಟ್ ಬರ್ನ್ ಮಾಡೋಕ್ಕೆ ನಾವು ಟೋಟಲ್ ಆಗಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಗಂಟೆಗಳ ಕಾಲ ನಡಿಲೇಬೇಕು. ಅಬ್ಬಾ, ಇದು ನಿಜಕ್ಕೂ ದೊಡ್ಡ ಸಮಯ ಅಲ್ವಾ? ಅದೇನಾದ್ರೂ ಡಿಸ್ಟೆನ್ಸ್ನಲ್ಲಿ ಹೇಳೋದಾದ್ರೆ ಸುಮಾರು ಒಂದು ನೂರ ಮೂವತ್ತರಿಂದ ಒಂದು ನೂರ ಐವತ್ತು ಕಿಲೋಮೀಟರ್. ಸುಲಭವಾಗಿ ಅರ್ಥ ಆಗ್ಬೇಕು ಅಂದ್ರೆ ಇದು ಬೆಂಗಳೂರರಿಂದ ಮೈಸೂರಿಗೆ ನಡ್ಕೊಂಡು ಹೋದಾಗೆ ಅಷ್ಟು ದೂರ. ಇನ್ನು ಹೆಜ್ಜೆಗಳ ಲೆಕ್ಕಕ್ಕೆ ಬಂದ್ರೆ ಇದು ಒಂದೂವರೆ ಲಕ್ಷದಿಂದ ಹಿಡಿದು ಎರಡು ಲಕ್ಷ ಸ್ಟೆಪ್ಸ್ ಆಗುತ್ತೆ. ಈ ನಂಬರ್ಗಳನ್ನ ಕೇಳಿದ್ರೆ ಖಂಡಿತ ಶಾಕ್ ಆಗುತ್ತೆ, ಅಯ್ಯೋ ನಮ್ ಕೈಲಿ ಆಗಲ್ಲ ಅಂತನೂ ಅನಿಸ್ಬೋದು. ಆದ್ರೆ ಟೆನ್ಷನ್ ತಗೋಬೇಡಿ, ಇದನ್ನ ಸುಲಭ ಮಾಡೋಕ್ಕೂ ದಾರಿಗಳಿವೆ. ಹೌದು, ಈ ದೊಡ್ಡ ದೊಡ್ಡ ನಂಬರ್ಗಳನ್ನ ನೋಡಿ ಹೆದರಬೇಕಾಗಿಲ್ಲ. ಯಾಕಂದ್ರೆ ಈ ಇಡೀ ಪ್ರಾಸೆಸ್ನ ಸ್ಪೀಡ್ ಜಾಸ್ತಿ ಮಾಡೋಕೆ ಕೆಲವು ಪ್ರಾಕ್ಟಿಕಲ್ ಟಿಪ್ಸ್ ಅಥವಾ ಫಾರ್ಮುಲಾಗಳು ಇವೆ. ಹಾಗಿದ್ರೆ ಇದನ್ನ ಫಾಸ್ಟಾಗಿ ಮಾಡಕ್ ಆಗತ್ತಾ ಅಂತ ಯೋಚನೆ ಮಾಡ್ತಿದ್ರೆ ಉತ್ತರ ಎಸ್, ಖಂಡಿತ ಸಾಧ್ಯ. ಅದು ಹೇಗೆ ಅಂತ ಈಗ ನೋಡೋಣ. ಓಕೆ, ಇಲ್ಲಿ ನಾಲ್ಕು ಸಿಂಪಲ್ ಆದ್ರೆ ತುಂಬಾನೇ ಪವರ್ಫುಲ್ ಟೆಕ್ನಿಕ್ಸ್ಗಳಿವೆ. ಮೊದಲನೇದು ಡೈಲಿ ಗೋಲ್. ಪ್ರತಿದಿನ ಕನಿಷ್ಠ ಹತ್ತು ಸಾವಿರ ಸ್ಟೆಪ್ಸ್ ನಡೆಯೋ ಗುರಿ ಇಟ್ಕೊಳ್ಳಿ. ಎರಡನೇದು, ಇದು ತುಂಬಾ ಇಂಪಾರ್ಟೆಂಟ್, ಡಯಟ್ ಕಂಟ್ರೋಲ್. ಸಿಹಿ, ಎಣ್ಣೆ ಪದಾರ್ಥ ಮತ್ತೆ ಮೈದಾದಿಂದ ಮಾಡಿದ ತಿಂಡಿಗಳನ್ನ ಕಡಿಮೆ ಮಾಡಿ. ಮೂರನೇದು ಇಂಟೆನ್ಸಿಟಿ ಜಾಸ್ತಿ ಮಾಡೋದು. ಅಂದ್ರೆ ಸುಮ್ಮನೆ ನಡೆಯೋ ಬದಲು ಸ್ವಲ್ಪ ಸ್ಪೀಡಾಗಿ ಬ್ರಿಸ್ಕ್ ವಾಕಿಂಗ್ ಮಾಡಿ. ಇದರಿಂದ ಜಾಸ್ತಿ ಕ್ಯಾಲರಿ ಬರ್ನ್ ಆಗತ್ತೆ. ಕೊನೆದಾಗಿ ನಾಲ್ಕನೇದು ಕನ್ಸಿಸ್ಟೆನ್ಸಿ.
ವಾರಕ್ಕೆ ಕನಿಷ್ಠ ಐದು ದಿನ ಆದ್ರೂ ತಪ್ಪದೇ ನಡೆಯೋದನ್ನ ಒಂದು ಹವ್ಯಾಸ ಮಾಡ್ಕೊಳ್ಳಿ. ನೋಡಿ, ಈ ಟೆಕ್ನಿಕ್ಗಳ ಪವರ್ ಎಷ್ಟಿದೆ ಅಂದ್ರೆ, ಪ್ರತಿದಿನ ಹತ್ತು ಸಾವಿರ ಸ್ಟೆಪ್ಸ್ ಟಾರ್ಗೆಟ್ ಇಟ್ಕೊಂಡು ಜೊತೆಗೆ ಡಯಟ್ ಕೂಡ ಸರಿ ಮಾಡಿಕೊಂಡ್ರೆ ಕೇವಲ ಹದಿನೈದರಿಂದ ಇಪ್ಪತ್ತು ದಿನದಲ್ಲೇ ಒಂದು ಕೆಜಿ ತೂಕ ಇಳಿಸಬಹುದು. ಈಗ ನೋಡಿ, ಆ ದೊಡ್ಡ ನಂಬರ್ಗಳು ಅಷ್ಟು ಕಷ್ಟ ಅನಿಸ್ತಾ ಇಲ್ಲ ಅಲ್ವಾ? ಸರಿ, ನಾವು ವಾಕಿಂಗ್ ಬಗ್ಗೆ, ಸ್ಟೆಪ್ಸ್ ಬಗ್ಗೆ ಎಲ್ಲ ಮಾತಾಡಿದ್ವಿ. ಆದ್ರೆ ಈ ಇಡೀ ಗೇಮ್ನ ಅತಿ ದೊಡ್ಡ, ಅತಿ ಮುಖ್ಯವಾದ ಸೀಕ್ರೆಟ್ ಒಂದಿದೆ. ಅದೇ ತೂಕ ಇಳಿಸೋದರ ಅಸ್ಸಲೇ ರಹಸ್ಯ. ಒಂದು ಸಿಂಪಲ್ ಆದ್ರೂ ತುಂಬಾನೇ ಪವರ್ಫುಲ್ ಮಾತಿದೆ. ಅದೇನಂದ್ರೆ, ತೂಕ ಇಳಿಸೋದು ಅಂದ್ರೆ ಬರೀ ಎಕ್ಸಸೈಸ್ ಮಾತ್ರ ಅಲ್ಲ. ಇಷ್ಟೊತ್ತು ನಾವು ವಾಕಿಂಗ್ ಬಗ್ಗೆ ಮಾತಾಡ್ತಿದ್ವಿ, ಸರಿ. ಆದ್ರೆ ಈ ಚಾರ್ಟ್ ನೋಡಿ. ಇದು ಒಂದು ದೊಡ್ಡ ಸತ್ಯವನ್ನ ನಮ್ಮ ಕಣ್ಣು ಮುಂದೆ ಇಡ್ತಿದೆ. ತೂಕ ಇಳಿಸೋ ವಿಚಾರದಲ್ಲಿ ಎಕ್ಸಸೈಸ್ನ ಪಾತ್ರ ಇರೋದು ಬರೀ ಮೂವತ್ತು ಪರ್ಸೆಂಟ್ ಅಷ್ಟೇ. ಅಸ್ಲಿ ಗೇಮ್ ಚೇಂಜರ್ ಎಪ್ಪತ್ತು ಪರ್ಸೆಂಟ್ ಪಾಲು ಹೊಂದಿರೋ ನಮ್ಮ ಡಯಟ್, ಅಂದ್ರೆ ನಮ್ಮ ಆಹಾರ ಪದ್ಧತಿ. ಇದರ ಅರ್ಥ ಏನ್ ಗೊತ್ತಾ? ನಾವು ದಿನಕ್ಕೆ ಗಂಟೆಗಟ್ಲೆ ನಡೆದ್ರೂ ಕೊನೆಗೆ ನಮ್ಮ ತಟ್ಟೆಯಲ್ಲಿ ಏನಿದೆ ಅನ್ನೋದೇ ನಮ್ಮ ರಿಸಲ್ಟ್ ನಿರ್ಧಾರ ಮಾಡುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಎಕ್ಸಸೈಸ್ ಒಂದು ಇಂಜಿನ್ ಇದ್ದ ಹಾಗೆ. ಆದ್ರೆ ಆ ಇಂಜಿನ್ಗೆ ಬೇಕಾದ ಫ್ಯೂಯಲ್ ನಮ್ಮ ಊಟ. ಸರಿ ಇಲ್ಲದ ಫ್ಯೂಯಲ್ ಹಾಕಿದ್ರೆ ಇಂಜಿನ್ ಓಡುತ್ತಾ? ಇಲ್ಲ ಅಲ್ಲ. ಹಾಗಾದ್ರೆ ಇಷ್ಟೆಲ್ಲ ತಿಳಿದ್ಕೊಂಡ್ಮೇಲೆ ಮೊದಲನೇ ಹೆಜ್ಜೆ ಯಾವುದು? ವಾಕಿಂಗ್ ಶೂ ಲೇಸ್ ಕಟ್ಟಿ ಹೊರಗೆ ಹೋಗೋದಾ ಅಥವಾ ಅಡ್ಗೆ ಮನೇಲಿ ಒಂದು ಹೆಲ್ದಿ ಚಾಯ್ಸ್ ಮಾಡೋದಾ? ಯೋಚನೆ ಮಾಡಿ. ನಿಮ್ಮ ಪ್ರಯಾಣ ಇವತ್ತೇ ಶುರುವಾಗ್ಲಿ.